ಸರಿ ಇಲ್ಲ, ಅವ್ನು ಮಾಡಿರೋದು ತುಂಬ ತಪ್ಪು. ಒಬ್ಬ ಇಂಡಿಯನ್ ಕ್ಯಾಪ್ಟನ್ಗೆ ಆ ಥರ ಮಾಡಿದ್ರೆ ಟೋಟಲ್ ನಮ್ಮ ಇಂಡಿಯಾಗೆ ಮಾಡ್ದಂಗೆ ಲೆಕ್ಕ ಅದು. ಬಟ್ ಹಾರ್ದಿಕ್ ಪಾಂಡ್ಯ ಸ್ವಲ್ಪ ನೋಡಿಕೊಂಡು ಹೇಳ್ಬೇಕಾಗಿತ್ತು. ಸೊ ಇನ್ನು ಮುಂದೆ ಆ ಥರ ಆಗಬಾರ್ದಂತ ನಾವು ಇದು ನೋಡ್ತೀವಿ ಅಷ್ಟೇ. ಬಟ್ ರೋಹಿತ್ ಶರ್ಮಾ ಏನಿದ್ರು ಗ್ರೇಟ್, ಯಾವಾಗಲೂ ಗ್ರೇಟ್ ಅವನು. ಐದು ಸಲ ಕಪ್ ತಂದಿರೋವನ್ನ ಈ ರೀತಿಯಾಗಿ ನೋಡ್ತಾ ಅಂದರೆ ಮ್ಯಾನೇಜ್ಮೆಂಟ್ ಏನು ಮಾಡ್ತಾವ್ರೆ, ಅವ್ರಿಗೆ ಗೊತ್ತಿರಲ್ವ ಇದೆಲ್ಲ? ನೆಕ್ಸ್ಟ್ ಮ್ಯಾಚಲ್ಲಿ ಈ ಥರ ಆಗಬಾರ್ದು, ಆ ಥರ ಮುಂದೆ ನೋಡ್ಕೋಬೇಕು ಮ್ಯಾನೇಜ್ಮೆಂಟ್. ಏನಿದ್ರು ನಾವು ಯಾವಾಗಲೂ ರೋಹಿತ್ ಶರ್ಮಾ ಫ್ಯಾನ್ಸ್.
नहीं, अच्छा नहीं किया था सर ये, क्योंकि एक इंडियन कैप्टन को आप ऐसे डिसरिस्पेक्ट के साथ आप उधर जाओ इधर खड़े रहो नहीं बोल सकते। अच्छा कोई मतलब किसी को भी अच्छा नहीं लगेगा। और वो इंडियन कैप्टन है और इतना बड़ा प्लेयर है, तो ऐसा नहीं करना चाहिए। सिंपल।
Thank you beta.
ತಪ್ಪು, ನಾನು ಹೇಳೋದ್ರ ಲೆಕ್ಕದಲ್ಲಿ ತಪ್ಪು. He is actually an Indian captain. That means he is representing India. So ಅವ್ರಿಗೆ ಮಾಡಿರೋದು ಆ, ಅದು ತಪ್ಪು. ಆ ಥರ ಈ ಕಡೆ ಹೋಗು, ಆ ಕಡೆ ಬಾ, ಆ ಥರ ಹೇಳೋದು ತಪ್ಪು. So this is my opinion and I would say this is wrong, totally wrong.